ಎಸ್, ನಾನೀಗ ತಾಳೆಗರಿಯನ್ನು ಸಂರಕ್ಷಣೆ ಮಾಡಿರುವಂತಹ ಕೊಠಡಿಗೆ ಹೋಗ್ತಾ ಇದ್ದೀನಿ. ಅಲ್ಲಿ professor M N Lolakshi, Aravinda Malagatti sir ಮತ್ತು ಆ ವಿಭಾಗದ ಪರಿಣಿತರಿದ್ದಾರೆ. ಇಲ್ಲಿ ನೋಡಿ, ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಸಾಕಷ್ಟು ತಾಳೆಗರಿಗಳು, ಸಾಕಷ್ಟು ಹಿಂದಿನ ತಾಳೆಗರಿಗಳು. ರನ್ನನ ಗದಾಯುದ್ಧ, ಕನ್ನಡದ ಖ್ಯಾತ ಕವಿ ರನ್ನ, ರನ್ನನ ಗದಾಯುದ್ಧದ ಪೂರ್ತಿ ತಾಳೆಗರಿ ಸಂಪೂರ್ಣ ಪಟ್ಟಿಯಲ್ಲಿರುವಂತಹದ್ದು. ಇದರ ಜೊತೆಗೆ ಅವುಗಳನ್ನು ಸಂರಕ್ಷಣೆ ಮಾಡಲಿಕ್ಕೆ ಯಾವುದಾದ್ರು ಈ ಎಣ್ಣೆಗಳನ್ನೆಲ್ಲ ಬಳಸಿ, ಬೇ ನೀಲಗಿರಿ ತೈಲ ಅದನ್ನು ಹಾಕಿ ಭಾಳಷ್ಟು ಕಾಲದಿಂದ ಇದನ್ನು ಸಂರಕ್ಷಣೆ ಮಾಡ್ತಾ ಬರಲಾಗಿದೆ. ಸಾಕಷ್ಟು ಪುಟ್ಟದು ನೋಡಿ, ಇಷ್ಟು ಚಿಕ್ಕ ತಾಳೆಗರಿ, ಇದಕ್ಕಿಂತ ಚಿಕ್ಕ ಎಲ್ಲವೂ ಇದೆ. ನಿಮಗೆ ಒಳಗಡೆ ಹೋದರೆ ಸಾಕಷ್ಟು ಇಲ್ಲಿ ಕಡತದ ಹಸ್ತಪ್ರತಿಗಳು, ಓಲೆ ಪ್ರತಿಗಳು ಎಲ್ಲವನ್ನು ಕೂಡ ಒಂದು ರೀತಿ ವೈಜ್ಞಾನಿಕವಾಗಿ ಸಂರಕ್ಷಣೆ ಮಾಡಲಿ ಇಡಲಾಗಿದೆ. ನಂಬರ್ಗಳನ್ನು ಹಾಕಿ ಅವನ್ನ ವಿಭಾಗಗಳನ್ನಾಗಿ ಮಾಡಿಕೊಂಡು ಸಾಕಷ್ಟು ಅಚ್ಚುಕಟ್ಟಾಗಿ ಸಂರಕ್ಷಣೆ ಮಾಡಲಾಗ್ತದೆ. ಅಂದರೆ ಒಂದೇನು ಅಂತಂದರೆ ಭೌತಿಕವಾಗಿ ಹೇಗೆ ಸಂರಕ್ಷಣೆ ಮಾಡಿದರೂ ಕೂಡ ಅದಕ್ಕೊಂದು ಟೈಮ್ ಅಂತ ಇರುತ್ತೆ. ಈಗ ಅವರು ಅದಕ್ಕೆ ವೈಜ್ಞಾನಿಕವಾಗಿ ತಾಳೆಗರಿಗಳನ್ನ ನೋಡಿ ಇಲ್ಲಿ ಎಣ್ಣೆಗಳನ್ನೆಲ್ಲ ಹಚ್ಚಿ ಹೇಗೆ ಸಂರಕ್ಷಣೆ ಮಾಡಬೇಕು ಆ ರೀತಿ ಮಾಡ್ತಾ ಬರ್ತಾ ಇದ್ರು ಕೂಡ ಅದಕ್ಕೊಂದು ಸರ್ಟನ್ ಟೈಮ್ ಅಂತ ಇರುತ್ತೆ. ಅದರ ಆಚೆಗೆ ಕೂಡ ಅವು ನಶಿಸಿ ಹೋಗುವಂತಹ ಸಾಧ್ಯತೆ ಇದೆ. ಆ ನಿಟ್ಟಿನಲ್ಲಿ ಅವುಗಳನ್ನು ಸಂರಕ್ಷಣೆ ಮಾಡುವಂಥ ನಿಟ್ಟಿನಲ್ಲಿ ಸರ್ಕಾರ ಈಗ ಅವುಗಳನ್ನು ಸಂಪೂರ್ಣವಾಗಿ ಡಿಜಿಟಲೈಸ್ ಮಾಡಲಿಕ್ಕೆ ಮುಂದಾಗಿರುವಂಥದ್ದು ಭಾಳ ಒಳ್ಳೆಯ ಕ್ರಮ ಅನ್ನುವಂತಹ ಅಭಿಪ್ರಾಯ ವ್ಯಕ್ತ ಆಗ್ತದೆ. ಯಾಕಂದರೆ ಒಂದು ಸಲ ಅವನ್ನ ಡಿ ಡಿಜಿಟಲೈಸ್ ಮಾಡಿದ್ರೆ ಸಾಕಷ್ಟು ಜನಗಳಿಗೆ ಸುಲಭವಾಗಿ ಆಕ್ಸೆಸ್ ಸಿಗುತ್ತೆ, ಮತ್ತು ಅವುಗಳನ್ನು ಕೂಡ ಎಲ್ಲೆಂದರೆ ಎಲ್ಲ ಕಡೆ ಕೂಡ ನೋಡಬಹುದು, ವೀಕ್ಷಿಸಬಹುದು. ಹಾಗಾಗಿ ಅವುಗಳ ಪಸರಣವೂ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಈ ನಿಟ್ಟಿನಲ್ಲಿ ಡಿಜಿಟಲೈಸ್ ಮಾಡ್ತಾ ಇರುವಂತಹ ಕ್ರಮ, ಅದಕ್ಕೆ ಈ ಬಾರಿಯ ಬಜೆಟ್ನಲ್ಲಿ ವಿಶೇಷ ಅನುದಾನವನ್ನು ಇಟ್ಟಿರುವಂಥದ್ದು ತುಂಬ ಗಮನಿಸಬೇಕಾದಂಥ ಮತ್ತು ಮುಖ್ಯವಾಗಿರುವಂತಹ ವಿಚಾರ. ನೋಡಿ, ಎಲ್ಲವನ್ನು ಕೂಡ ಒಂದು ಕೆಂಪು ಬಟ್ಟೆಯಲ್ಲಿ ಸುತ್ತಿ ಅದರ ಮೇಲ್ಗಡೆ ಅದರ ಆ ತಾಳೆಗರಿಗೆ ಸಂಬಂಧಪಟ್ಟಂಥದ್ದನ್ನೆಲ್ಲ ಬರೆದು ಸಂರಕ್ಷಣೆ ಮಾಡಲಾಗ್ತಾ ಇದೆ. ಅಂದರೆ ಯಾರೇ ಈ ಬಗ್ಗೆ ಹೆಚ್ಚಿನ ಅಧ್ಯಯನವನ್ನು, ಸಂಶೋಧನೆಯನ್ನು ಕೈಗೊಂಡರೂ ಕೂಡ ಅದಕ್ಕೆ ಪೂರಕವಾಗಿರುವಂತಹ ಎಲ್ಲ ರೀತಿಯಾದಂತಹ ಸರಕುಗಳು, ಸಾಮಗ್ರಿ, ಆಕರ ಇಲ್ಲಿ ಕನ್ನಡ ಅಧ್ಯಯನ ಸಂಸ್ಥೆಗೆ, ಕುವೆಂಪು ಕನ್ನಡ ಅಧ್ಯಯನ ಸಂಸ್ಥೆಗೆ ಬಂದರೆ ಸಿಗುತ್ತೆ. ನೋಡಿ, ನಮ್ಮ ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಅಂಡರಿರುವಂತಹ ಕುವೆಂಪು ಕನ್ನಡ ಅಧ್ಯಯನ ಸಂಸ್ಥೆಯಲ್ಲಿ ಎಷ್ಟೊಂದು ಶ್ರೀಮಂತಿಕೆ, ತಾಳೆಗರಿಯ ಶ್ರೀಮಂತಿಕೆ. ನಮ್ಮ ಹಿಂದಿನ ಕವಿಗಳು ಸಾಕಷ್ಟು ಜನಕ್ಕೆ ಇತ್ತೀಚಿನವ್ರಿಗೆ ಆ ಕವಿಗಳ ಹೆಸರು ಕೂಡ ಗೊತ್ತಿರೋದಿಲ್ಲ. ಅಂತಹ ಕವಿಗಳೆಲ್ಲರ ಒಂದು ತಾಳೆಗರಿಗಳನ್ನು ಆ ಹಿಂದಿನ ಕಾಲದಲ್ಲಿ ಎಲ್ಲವನ್ನು ಕೂಡ, ಆಗ ಪುಸ್ತಕ, ಪೆನ್ನು ಈ ಥರದ್ದೆಲ್ಲ ಏನೂ ಇರಲಿಲ್ಲ. ತಾಳೆಗರಿಗಳ ಮೇಲೆ ಬರೆದು ತಮ್ಮ ಸಾಹಿತ್ಯವನ್ನು ಇದನ್ನೆಲ್ಲ ಮಾಡ್ತಾಯಿದ್ರು. ಇದರ ಜೊತೆಗೆ ಮೇಲೆಯೂ ಮೇಲೂ ಕೂಡ ಪೂರ್ತಿ ವಿಭಾಗಗಳನ್ನಾಗಿ ಮಾಡಿಕೊಂಡು ಒಂದು ಐದು ಸಾವಿರಕ್ಕೂ ಹೆಚ್ಚು ತಾಳೆಗರಿ ಪ್ರತಿಗಳನ್ನು ಇಲ್ಲಿ ಸಂರಕ್ಷಣೆ ಮಾಡಿ ಇಡಲಾಗಿದೆ. ಈ ರೀತಿಯ ಒಂದು ಸಂಪತ್ತು, ನಮ್ಮ ಈ ಹಿಂದಿನ ಪರಂಪರೆ, ಅದರ ಶ್ರೀಮಂತಿಕೆ ಮತ್ತಷ್ಟು ಮುಂದಿನ ಜನಾಂಗಕ್ಕೆ ಡಿಜಿಟಲ್ ರೂಪದಲ್ಲಿ ದೊರಕುವಂತಹ ನಿಟ್ಟಿನಲ್ಲಿ ಸರ್ಕಾರ ಇಟ್ಟಿರುವಂತಹ ನಡೆ, ಅಂದರೆ ಒಂದು ಕೋಟಿ ರೂಪಾಯಿಯನ್ನು ಬಜೆಟ್ನಲ್ಲಿ ಮೀಸಲಿಟ್ಟಿರುವಂತಹದ್ದು. ಅದರ ಜೊತೆಗೆ ಮತ್ತಷ್ಟು ಈ ರೀತಿಯ ಎಲ್ಲ ವಿಭಾಗಗಳಲ್ಲಿರುವಂತಹ ಹಳೆಯ ಪ್ರ ಹಸ್ತಪ್ರತಿಗಳನ್ನು ಡಿಜಿಟಲೈಸ್ ಮಾಡಿ ಎಲ್ರಿಗೂ ದೊರೆಯುವಂತಹ ಮಾಡಬೇಕು ಅನ್ನುವಂಥದ್ದು ಕೂಡ ನಮ್ಮ ಮತ್ತು ಇಲ್ಲಿರುವಂತಹ ಎಲ್ಲ ವಿದ್ಯಾರ್ಥಿಗಳ ಆಶಯ. ಇದಿಷ್ಟು ಶ್ರೀಮಂತಿಕೆಯನ್ನು ನಾವಿವತ್ತು ಪೂರ್ತಿ ಸಮಗ್ರವಾಗಿ ಎಲ್ಲವನ್ನ ತಿಳಿಸ್ಕೊಡುವಂತಹ ಪ್ರಯತ್ನವನ್ನು ಮಾಡಿದ್ವಿ. ಕ್ಯಾಮರಾ ಪರ್ಸನ್ ಸತೀಶ್ ಜೊತೆ Kendaganna G B Sarguru, Indian T V, Mysuru.